ಬಾಲಕಿಯನ್ನು ದತ್ತು ಪಡೆದ ಪ್ರಕರಣದಡಿ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿ ಜೈಲು ಸೇರಿದ್ದ ರೀಲ್ಸ್ ರಾಣಿ ಸೋನು ಶ್ರೀನಿವಾಸ್ ಗೌಡ ಇತ್ತೀಚೆಗೆ ಜೈಲಿಂದ ಬಿಡುಗಡೆಯಾಗಿದ್ರು. ಇದೀಗ ತನ್ನ ಜೈಲು ಅನುಭವದ ಕುರಿತು ಏನ್ ಮಾತಾಡಿದರೆ ನೋಡ್ಕೊಂಡು ಬರೋಣ ಬನ್ನಿ.
ಅಕ್ರಮವಾಗಿ ಬಾಲಿಕೆಯನ್ನ ದತ್ತು ಪಡೆದ ಆರೋಪದ ಅಡಿ ಜೈಲು ಸೇರಿದ್ದ ಸೋನು ಶ್ರೀನಿವಾಸ್ ಗೌಡ ಇದೀಗ ಯೂಟ್ಯೂಬ್ ವಿಡಿಯೋ ಮೂಲಕ ತಾನು ಜೈಲಿನಲ್ಲಿ ಕಳೆದ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ. 14 ದಿನಗಳ ಕಾಲ ಇವರು ನ್ಯಾಯಾಂಗ ಬಂಧನದಲ್ಲಿ ಇದ್ರು. ಇದೇ ಏಪ್ರಿಲ್ 6ರಂದು ಜೈಲಿನಿಂದ ಬಿಡುಗಡೆಗೊಂಡಿದ್ರು. ಇದೀಗ ಯೂಟ್ಯೂಬ್ ಚಾನೆಲ್ನಲ್ಲಿ ತನ್ನ ಜೈಲಿನ ಅನುಭವದ ಕುರಿತು ಒಂದಿಷ್ಟು ವಿವರ ಕೊಟ್ಟಿದ್ದಾರೆ. ನನಗೆ ಇವೆಲ್ಲ ಬೇಕಿತ್ತ ಅನಿಸ್ತು. ನನ್ನ ಮೊದಲು ಲೀಗಲ್ ಆಗಿ ಎನ್ಕ್ವೈರಿ ಮಾಡಿದ್ರು. ಅದಾದ ಬಳಿಕ ಜೈಲಿಗೆ ಹಾಕಿದ್ರು. ಜೈಲಿಗೆ ಹೋದಾಗ ನನಗೆ ನಿಜಕ್ಕೂ ಬ್ಯಾಡ್ ಅನ್ನಿಸ್ತು. ಈ 23-24 ವಯಸ್ಸಲ್ಲಿ ಜೈಲಿಗೆ ಹೋದೆ ಅಂತ ಬೇಜಾರಾಯಿತು. ಆ ಒಂದು ನಾಲ್ಕು ಗೋಡೆ ನಡುವೆ ಇದ್ದೆ ಅಂತ ಬೇಸರವಾಯಿತು. ಅಲ್ಲಿರುವ ಜನಗಳು, ಅಲ್ಲಿನ ವಾತಾವರಣ, ಅಲ್ಲಿನ ಪ್ಲೇಸ್ ನೋಡ್ತಾ ಇದ್ರೆ ನನಗೆ ಯಾಕಿವೆಲ್ಲ ಬೇಕಿತ್ತು ಅಂತ ಅನ್ನಿಸ್ತು ಎಂದು ಸೋನು ಶ್ರೀನಿವಾಸ್ ಗೌಡ ಹೇಳಿದ್ದಾರೆ.
ಸ್ಟಾರ್ಟಿಂಗಲ್ಲಿ ನನ್ನನ್ನು ಲೀಗಲಾಗಿ ಎನ್ಕ್ವೈರಿ ಮಾಡೋಕ್ಕೆ ಅಂತ ಕರ್ಕೊಂಡೋದ್ರು. ಸೊ ಲೀಗಲಾಗಿ ಪ್ರೊಸೆಸಿಂಗ್ ಎಲ್ಲ ಫಾಲೋ ಮಾಡ್ತಾ ಇದ್ದೆ, ಆಯಿತು. ಸೊ ಎಸ್, ಆಫ್ಟರ್ ನನ್ನನ್ನು ಜೆಸಿಗೆ ಹಾಕಿದ್ರು. ಜೆಸಿಗೆ ಹೋದ ತಕ್ಷಣ guys, I feel really bad ಆಯಿತಾ. Because ಈ ಒಂದು 23-24 ಇಯರ್ಸಿಗೆ ಆ ಒಂದು ನಾಲ್ಕು ಗೋಡೆ ಮಧ್ಯ ಇದ್ದೆ ಅಂತ, ಲೈಕ್ ಅಲ್ಲಿರೋ ಜನಗಳು, ಅಲ್ಲಿರೋ ಪ್ಲೇಸ್, ವಾತಾವರಣ, ಲೈಕ್ ಅದು ನೋಡ್ತಾ ಇದ್ರೆ ನನಗೆ ಯಾಕೆ ಇವೆಲ್ಲ ಬೇಕಿತ್ತು ಅಂತ ಫೀಲ್ ಆಯಿತು.
ವಿವಿಧ ಅಪರಾಧಿಗಳ ಜೊತೆ ಇದ್ದೆ. ನನ್ನ ತರನೇ ಬೇರೆಯವರು ಕೂಡ ಇರ್ತಾರೆ. ಏನೇನೋ ಕೇಸ್ ಇರುತ್ತೆ, ಹಾಫ್ ಮರ್ಡರ್, ಫುಲ್ ಮರ್ಡರ್, ಏನೇನೋ ಕೇಸ್ಗಳು ಇರುತ್ತೆ. ಅವರೆಲ್ಲರ ಮಧ್ಯೆ ನಾನು ಇದ್ದೆ ಅನ್ನೋದೇ ಅದನ್ನು ಏನೆಂದು ಹೇಳಲಾಗಲ್ಲ. ಅಲ್ಲಿ 3 ದಿನಕ್ಕೊಮ್ಮೆ ಫೋನ್ ಕೊಡ್ತಾರೆ. ನಿಮ್ಮ ಫ್ಯಾಮಿಲಿ ಜೊತೆ ಮಾತನಾಡಬಹುದು, ಅಡ್ವೊಕೇಟ್ ಅಥವಾ ಯಾರ ಜೊತೆಯಾದರೂ ಮಾತನಾಡಬಹುದು. ಕೆಲವು ನಿಮಿಷ ಮಾತನಾಡಲು 3 ದಿನ ಕಾಯಬೇಕು. ನನ್ನ ಫೋನ್ನಲ್ಲಿ ಅನ್ಲಿಮಿಟೆಡ್ ಕಾಲ್ಸ್ ಇತ್ತು, ಎಲ್ಲವೂ ಇತ್ತು. ಆದರೆ ಮಾತನಾಡುವಂತೆ ಇರಲಿಲ್ಲ. ಒಬ್ಬ ವ್ಯಕ್ತಿಯ ವ್ಯಾಲ್ಯೂ ಇದರಿಂದ ನಮಗೆ ಅರ್ಥವಾಗುತ್ತೆ. ನಾಲ್ಕು ಗೋಡೆಯ ನಡುವೆ ಇದ್ದಾಗ ನಮಗೆ ಎಲ್ಲವೂ ಅರ್ಥವಾಗುತ್ತೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನನ್ನ ಲೈಫಲ್ಲಿ ಯಾಕೆ ಹೀಗಾಯಿತು ಎಂದೆಲ್ಲ ಯೋಚಿಸಲು ಸಾಧ್ಯವಾಗುತ್ತೆ ಎಂದು ಅವರು ತನ್ನ ಅನುಭವ ಬಿಚ್ಚಿಟ್ಟಿದ್ದಾರೆ.
ಎಸ್, ಸ್ಟಾರ್ಟಿಂಗ್ ಹೋದೆ. ಎಸ್, ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂದರೆ, ಈಗ ನನ್ನ ಥರನೇ ಬೇರೆಯವರು ಇರ್ತಾರೆ, ಏನೇನೇನೋ ಕೇಸ್ ಇರುತ್ತೆ, ಹಾಫ್ ಮರ್ಡರ್, ಫುಲ್ ಮರ್ಡರ್, ಏನೇನೇನೋ ಕೇಸ್ಗಳಿರುತ್ತೆ. ಅವ್ರ ಮಧ್ಯ ನಾವುಗಳು ಇದ್ವಲ್ಲ ಅನ್ನೋದೊಂದು ಏನು ಹೇಳ್ತಾರೆ ಅದಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ ಅದು ಏನಂತಾರೆ ಅಂತ. ಸೊ ಆ ಥರ ಒಂದು. ಮತ್ತು ನಂಗೆ ಇನ್ನೊಂದು ಏನು ಅರ್ಥ ಆಯಿತು ಅಂತ ಅಂದರೆ, ಜೈಲಲ್ಲಿ ಅಲ್ಲಿ ಏನು ಗೊತ್ತಾ, ಜೈಲಲ್ಲಿ 3 ಡೇಸ್ಗೆ ಒನ್ಸ್ ಫೋನ್ ಕೊಡ್ತಾರೆ ಆಯಿತಾ. ಸೊ ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡ್ಬೋದು, ಅದು ನಿಮ್ಮ ಅಡ್ವೊಕೇಟರ್ ಯಾರ ಜೊತೆನಾದರೂ ಮಾತಾಡ್ಬೋದು. ಸೊ ಒಂದು ಫೋನ್ ಮಾಡೋಕ್ಕೆ 3 to 5 minutes ಮಾತಾಡೋಕ್ಕೆ 3 ಡೇಸ್ ವೆಯ್ಟ್ ಮಾಡಬೇಕು. ಸೊ ನನ್ನ ಹತ್ರ ಫೋನ್ ಇತ್ತು, ಅನ್ಲಿಮಿಟೆಡ್ ಕಾಲ್ಸ್ ಇತ್ತು, ನಾನು ಮಾತಾಡಬೇಕು ಅನ್ನೋರು ಪಕ್ಕದಲ್ಲಿದ್ದರು, ಬಟ್ ನಾನು ಮಾತಾಡ್ತಾ ಇರಲಿಲ್ಲ. ದಸ್ ಹೆಂಗೆ ಆಗ್ಬಿಡ್ತು ಅಂದರೆ ಎಕ್ಸ್ಪೀರಿಯನ್ಸ್ ಒಬ್ಬರು ವ್ಯಕ್ತಿ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಅದಾದಮೇಲೆ ನಾಲ್ಕು ಗೋಡೆ ಮಧ್ಯ ಇದ್ದು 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 ಅಕ್ಕಪಕ್ಕದವರು ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಇದನ್ನ ತಿಳ್ಕೊ, ಅದನ್ನ ತಿಳ್ಕೊ, ಇದನ್ನ ಮಾಡು, ಅದನ್ನ ಮಾಡು ಅಂತ ಆ ಒಂದು ನಾಲ್ಕು ಗೋಡೆ ಮಧ್ಯಾಹ್ನ ನಿಮಗೆ ಎಲ್ಲ ಕಲಿಸ್ಬಿಡುತ್ತೆ, ಏನೇನಾಯಿತು ನನ್ನ ಲೈಫಲ್ಲಿ, ಯಾಕೆ ಹಿಂಗಾಯಿತು, ಏನಕ್ಕೆ ಹಿಂಗಾಯಿತು ಅಂತ.
ಅಯ್ಯೋ, ನನ್ನ ಲೈಫ್ ಮತ್ತೆ ನೆಗೆಟಿವ್ ಆಗಿಬಿಡ್ತಾ. ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾಗ ಉಳಿದವರ ಮೊಬೈಲ್ ಫೋನ್ ನೋಡಿದೆ, ನನ್ನ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಇತ್ತು. ಅಯ್ಯೋ, ಮತ್ತೆ ನನ್ನ ಲೈಫ್ ನೆಗೆಟಿವ್ ಆಗಿ ಹೋಗಿಬಿಡ್ತಾ ಅಂತ ಯೋಚನೆ ಮಾಡಿದ್ದೆ. 15 ದಿನ ಫೋನ್ ಇಲ್ಲದೆ, ಫೇವ್ರೆಟ್ ಫುಡ್ ಇಲ್ಲದೆ, ಫ್ಯಾಮಿಲಿ ಇಲ್ಲದೆ, ನನ್ನ ಪೆಟ್ಸ್ ಇಲ್ಲದೆ ಹೇಗೆ ಜೀವನ ಕಳೆದೆ ಎಂದು ಹೇಳಲಾಗ್ತಾ ಇಲ್ಲ. ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಧನ್ಯವಾದ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾವುದೇ ನಿರೀಕ್ಷೆ ಇಲ್ಲದೆ ಇದ್ದಾಗಲೂ ಸಹಾಯ ಸಿಕ್ತು, ಕಿರಿಕಿರ್ತಿ ಸಪೋರ್ಟ್ ಸಿಕ್ತು. ಸ್ನೇಹಿತ ರಾಕೇಶ್ ಅಡಿಗ ಬೆಂಬಲ ನೀಡಿದ್ರು, ಕುಟುಂಬದವರು ಸಹಕರಿಸಿದ್ರು. ಎಲ್ಲರಿಗೂ ಧನ್ಯವಾದ.
ಆ್ಯಂಡ್ ನನಗೆ ಸ್ಟೇಷನಲ್ಲಿ ಇದ್ದಾಗ ಒಂದು ಹಂಗೆ ಸುಮ್ಮನೆ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಫೋನ್ ನೋಡ್ತಾ ಇದ್ದೆ. ಒಂದು ಚೂರು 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 ತುಂಬ ನೆಗೆಟಿವ್ ಆಗಿತ್ತು. ಆಮೇಲೆ ಅಯ್ಯೋ ಮತ್ತೆ ನನ್ನ ಲೈಫ್ ನೆಗೆಟಿವ್ ಆಗಿ ಹೋಗ್ಬಿಡ್ತಾ ಅಂತ ಬೇಜಾರಾಗ್ಬಿಟ್ಟಿದ್ದೆ. ಆಮೇಲೆ ಒನ್ಸ್ ಜೆಸಿಗೆ ಹೋದೆ, ಅಲ್ಲೆಲ್ಲ ಫೋನ್ ಇರಲ್ಲ, ಏನೂ ಇರಲ್ಲ. 14 ಡೇಸ್ ಇದ್ದೀನಿ, no 15 days, I think 15 days ಅನ್ಸುತ್ತೆ. 15 days without phone, without favourite food, without favourite person, family and ನನ್ನ ಫೇವ್ರೆಟ್ ಪೆಟ್ಸ್, ಏನೂ ಇಲ್ಲದೆ ನಾನು ಹೆಂಗೆ ಜೀವನ ಕಳೆದಿದ್ದೀನಿ ಅಂತ ನನಗೆ ಹೇಳೋಕ್ಕಾಗ್ತಾ ಇಲ್ಲ. I feel really bad. Yes, and ಇನ್ನೊಂದು ನಂಗೆ ತುಂಬಾ ಖುಷಿ ಏನಪ್ಪ ಅಂತಂದರೆ, ಗುರು ಟ್ರಾಲ್ ಪೇಜಸ್ ಎಲ್ಲ ಸಪೋರ್ಟ್ ಮಾಡಿದ್ದೀರಾ, ಅವ್ರಿಗೆಲ್ಲರಿಗೂ ತುಂಬ ತುಂಬ thanks. ನಿಜ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಏನೋ ಏನೋ ಹೇಳ್ತಾರಲ್ಲ, ಎಕ್ಸ್ಪೆಕ್ಟೇಷನ್ is hurt ಅಂತ. ಹಾಗಾಗಿ ನಾನು ಏನು ಎಕ್ಸ್ಪೆಕ್ಟ್ ನಾವು ಹೇಗೆ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದೆಲ್ಲ ಸಿಗಲ್ಲ. ಸೊ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮಗೆ ಸಿಗುತ್ತಲ್ಲ, so that is more important ಅಂತ I think. So ನಂಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಂದು ನಾನು ಒನ್ ಡೇ ಫೋನ್ ನೋಡಿಲ್ಲ, ಆಮೇಲೆ ನೆಕ್ಸ್ಟ್ ಡೇ ನೋಡಿದೆ. ಆ್ಯಂಡ್ ಕಿರಿಕ್ ಕೀರ್ತಿ ಸರ್ದು ಫಸ್ಟ್ ವಿಡಿಯೋಸ್ ನೋಡಿದೆ, ನಮ್ಮಮ್ಮ ಹೇಳಿದ್ರು ಅಂತ. So Kirik Keerthi sir, thank you so much. And ತುಂಬ ಜನ ಕ್ವಶನ್ಸ್ ಕೇಳ್ತಿದ್ದೀರಾ, ಒಬ್ರ ಬಗ್ಗೆ ಹೇಳಿ, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ. ನನ್ನ ಕೇಸಿನ ಪ್ರಕಾರ ನಾನು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಮಾತಾಡೋ ಹಾಗಿಲ್ಲ, ಈವನ್ ಫೋಟೋ ಕೂಡ ಹಾಕಂಗಿಲ್ಲ, ಏನಿಲ್ಲ. Because ನನಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಸೇಫ್ ಅಂತ ಕೂಡ ಹೇಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಹೊರಗಡೆ ಓಡಾಡ್ತಾ ಇದ್ದೀನಿ, ಮೊದಲಿನ ಥರ ವ್ಲಾಗ್ಸ್ ಮಾಡ್ತೀನಿ, ವಿಡಿಯೋಸ್ ಕೂಡ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ. ಆ್ಯಂಡ್ ಅದು ಇದು ಅಂದ್ಕೊಂಡೆಲ್ಲ ಸ್ಟಾಪ್ ಮಾಡಲ್ಲ. ನಿಮ್ಮ ಮೇನ್ ಥಿಂಗ್ ಏನಪ್ಪ ಅಂದರೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ಎಸ್, ಅಷ್ಟೇ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಜೈಲಲ್ಲಿ ತುಂಬ ಸೊಳ್ಳೆ ಇರ್ತಿತ್ತು, ತುಂಬ ಸೊಳ್ಳೆ. ನನ್ನ ಲೈಫಲ್ಲಿ ನಾನು ಫ್ಯಾನ್ ಇಲ್ಲ ಅಂದರೆ ಅಗ್ಗದೇ ಇಲ್ಲ, ಹುಚ್ಚಿ ಹಿಡ್ದಂಗೆ ಆಗ್ಬಿಡ್ತಿತ್ತು. ಅಲ್ಲೂ ಫ್ಯಾನ್ ಇರ್ತಾ ಇತ್ತು, ಎಲ್ಲ ಇತ್ತು. ಬಟ್ ನಾವು ನೋಡಿರುವಂತಹ ಲೈಫ್ ಬೇರೆ, ಅಲ್ಲಿ ಅದೊಂದು ಲೈಫ್ ಬೇರೆ ಅಷ್ಟೇ. ಬಟ್ ನಿಮ್ಮ ಅಂಥವ್ರ ಸಪೋರ್ಟ್ ಇದ್ದಿದ್ದಕ್ಕೆ I think ನಾನು ಬೇಗ ಆಚೆ ಬಂದಿದ್ದೀನಿ. ಆ್ಯಂಡ್ ನಮ್ಮ ಫ್ಯಾಮಿಲಿ ಎಫರ್ಟ್, ನಾನು ನಂಬಿದವರು, ಸೊ ಅದರಿಂದ ಬೇಗ ಬಂದೆ ಅಂತ ಅನಿಸುತ್ತೆ. ತುಂಬ ಮಾತಾಡೋಕ್ಕೆ ಇಷ್ಟು ಉದ್ದ ಇದೆ. ಆ್ಯಂಡ್ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಡಿ ಅಂತ. ದಯವಿಟ್ಟು ಆದಷ್ಟು ಬೇಗನೆ ನನ್ನ ಕೇಸ್ ಬಗ್ಗೆ ಏನಿದೆ ಎಲ್ಲದೂ ವಿತ್ ಪ್ರೂಫ್ ಸಮೇತ ನಾನು ಕ್ಲಾರಿಟಿನ ಕೊಡ್ತೀನಿ. ಸೊ ಸ್ಟಿಲ್ ನಾನು ಏನು ಹೇಳಂಗಿಲ್ಲ, ಏನು ಮಾತಾಡೋಗಿಲ್ಲ. ಆ್ಯಂಡ್ ಕೆಲವೊಬ್ಬರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ, ಕೆಲವೊಂದು ಕಡೆ ಸ್ಟೇಟ್ಮೆಂಟ್ ಕೊಡಬೇಕಿತ್ತು, ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ. ಗೈಸ್, ಟು ಬಿ ಆನೆಸ್ಟ್, ನಾನು ಪೊಲೀಸ್ ಕಸ್ಟಡಿಲಿ ಇರಬೇಕಾದ್ರೆ ಅದು ಒಂದು ರೂಲ್ಸ್ ಕೆಲವೊಂದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಅದನ್ನು ನಾವು ಯಾವತ್ತೂ ಬ್ರೇಕ್ ಮಾಡಬಾರ್ದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನಲ್ಲಿ ನನಗೆ ಮೀಡಿಯಾ ಮುಂದೆ ಮಾತಾಡಬಾರ್ದು ಅಂತ ಒಂದು ಆಪ್ಷನ್ ಇತ್ತು, ಹಾಗಾಗಿ ನಾನು ಮಾತಾಡಿರಲಿಲ್ಲ ಇಷ್ಟೇ. ಅದು ಬಿಟ್ಟರೆ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ, ಕಳ್ಳಿ ಥರ ಹೋಗ್ತಾ ಇದ್ದೀನಿ, ಅದೆಲ್ಲ ಒಂಚೂರು ಬೇಜಾರಾಯಿತು ಕಮೆಂಟ್ಸ್ ಎಲ್ಲ.
ಮೊದಲಿನಂತೆ ಬ್ಲಾಗ್ ವಿಡಿಯೋ ಮಾಡ್ತೀನಿ. ಜೈಲಲ್ಲಿ ತುಂಬಾ ಸೊಳ್ಳೆ ಇತ್ತು. ನನ್ನ ಫ್ಯಾಮಿಲಿ ನಂಬಿದವರ ಪ್ರಯತ್ನದಿಂದಾಗಿ ಬೇಗ ಹೊರಗೆ ಬಂದೆ. ಕ್ಲಾರಿಟಿ ಕೊಡಿ ಎಂದು ಕೇಳುವಿರಿ, ನಾನು ಏನು ಹೇಳುವ ಹಾಗಿಲ್ಲ. ಮುಂದೆ ಎಲ್ಲ ಕ್ಲಿಯರ್ ಆಗಿ ಹೇಳ್ತೀನಿ ಎಂದು ಸೋನು ಶ್ರೀನಿವಾಸ್ ಗೌಡ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ.